ತನಿಖೆಗೆ ಮೊದಲೇ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದಂತ ಧರ್ಮಾಧಿಕಾರಿಯ ಬಗ್ಗೆ ಅಪಪ್ರಚಾರ ಮಾಡಿದಂತ ಅವರ ಹಿನ್ನೆಲೆಯೂ ತನಿಖೆ ಆಗಬೇಕು ಈಗಾಗಲೇ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ ಆ ಷಡ್ಯಂತ್ರ ಏನು ಅನ್ನೋದನ್ನು ಅವ್ರು ಬಹಿರಂಗಪಡಿಸಬೇಕು ಸತ್ಯ ಹೇಳೋದಕ್ಕೆ ಹೆದರಿಕೆನಾ ಮಾನ್ಯ ಉಪಮುಖ್ಯಮಂತ್ರಿಗಳೇ ಸತ್ಯ ಹೇಳಕ್ ನಿಮಗೆ ಹೆದರಿಕೆ ಇಲ್ಲ ಅನ್ನೋದಾದ್ರೆ ಆ ಷಡ್ಯಂತ್ರ ಮತ್ತು ಷಡ್ಯಂತ್ರದ ಹಿಂದಿರ್ತಕ್ಕಂಥ ರಾಜಕಾರಣ ಷಡ್ಯಂತ್ರದ ಹಿಂದಿರ್ತಕ್ಕಂಥ ಶಕ್ತಿ ಅದು ಯಾವುದು ಅನ್ನೋದನ್ನ ತಾವು ಬಹಿರಂಗಪಡಿಸಬೇಕಾದ ಅನಿವಾರ್ಯತೆ ಇದೆ ಈಗ ನೀವು ಹೇಳದೇ ಇದ್ರೆ ಇನ್ಯಾವಾಗ ಹೇಳ್ತೀರಿ ಈಗಲೇ ಹೇಳೋಕ್ಕೆ ಸತ್ಯ ಹೇಳೋಕ್ಕೆ ಇದೇ ಸೂಕ್ತವಾಗಿರತಕ್ಕಂಥ ಕಾಲ ಷಡ್ಯಂತ್ರ ಏನು ಅನ್ನೋದನ್ನ ಬಹಿರಂಗಪಡಿಸ್ಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ ತನಿಖೆ ಯಾವ ರೂಪದಲ್ಲಿ ಅವರು ತನಿಖಾಧಿಕಾರಿಗಳ ಮಾಡ್ತಾರೆ ಮಾಡಲಿ ಆದರೆ ತನಿಖೆಗೆ ಮುಂಚೆನೆ ಅಪರಾಧಿ ಸ್ಥಾನ ಕಟ್ಟಿದ್ರಲ್ಲ ಒಂದು ಅಪನಂಬಿಕೆ ಹುಟ್ಟಾಕುವಂಥ ಪ್ರಯತ್ನ ಮಾಡಿದ್ರಲ್ಲ ಇದು ಒಂದು ಷಡ್ಯಂತ್ರದ ಭಾಗ ಇದ್ರ ಹಿಂದ್ಗಡೆ ಮತಾಂಧತೆ ಇದೆ ಈ ಷಡ್ಯಂತ್ರದ ಹಿಂದ್ಗಡೆ ಇದ್ರ ಹಿಂದ್ಗಡೆ ಮತಾಂತರ ಮಾಡುವಂತ ಮಾಫಿಯಾ ಇದೆ ಮತಾಂತರದ ಮಾಫಿಯಾ ಇದೆ ಒಮ್ಮೆ ಶ್ರದ್ಧಾಭಂಗ ಆದ್ರೆ ಆ ಶ್ರದ್ಧಾಭಂಗದ ಲಾಭವನ್ನ ಪಡಿಬೇಕು ಅನ್ನುವಂತ ಹುನ್ನಾರ ಇದೆ ಯಾಕೆ ಅಂದ್ರೆ ನೋಡಿ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ನಮ್ಗೆ ಹುಂಡಿಗೆ ಮುಡುಪು ಹಾಕ್ಸರು ಅದನ್ನ ತಗೊಂಡ್ ನಮ್ ಕೈನಲ್ಲಿ ಇಲ್ಲಿ ಅರ್ಪಣೆ ಮಾಡಿಸೋರು ಸಣ್ಣ ಇದು ನಮ್ಮ ನನ್ನ ಒಪ್ಪನಂತಲ್ಲ ನಮ್ಮ ಪೂರ್ವಿಕರ ತಲೆಮಾರದಿಂದಲೂ ಬೆಳೆದು ಬಂದಿರೋದು ಅಂತ ಒಂದು ಶ್ರದ್ಧೆಯನ್ನ ಭಂಗ ಮಾಡಬೇಕು ಅನ್ನುವಂತ ಒಂದು ಷಡ್ಯಂತ್ರದ ಭಾಗ ಇದೆ ನಾನು ಅವ್ರಿಗೆ ಕೇಳಕ್ ಬಯಸ್ತೇನೆ ಅನ್ನ ಕೊಡೋದು ತಪ್ಪ ಯಾವುದೇ ಜಾತಿಯ ತಾರತಮ್ಯ ಮಾಡದೆ ಚಿಕ್ಕನಲ್ಲಿ ಅನ್ನ ಕೊಡ್ತಿದ್ದ ಕಾಫಿ ಕೊಡ್ತಿದ್ದ ಕಾಲದಲ್ಲಿ ಇಲ್ಲಿ ಸಹಪಂಕ್ತಿ ಭೋಜನ ಮಾಡಿದ್ದು ಅಪರಾಧನ ಅಕ್ಷರದ ಅಕ್ಷರ ದಾಸೋಹ ಮಾಡಿದ್ದು ಅಪರಾಧನ ಆರೋಗ್ಯ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಿದ್ದು ಅಪರಾಧನ ಪೂರ್ವ ದೇವಸ್ಥಾನ ಪುರಾತನ ದೇವಸ್ಥಾನಗಳನ್ನ ಧರ್ಮೋತ್ಥಾನ ಟ್ರಸ್ಟ್ ಗಳ ಮೂಲಕ ಜೀರ್ಣೋದ್ಧಾರ ಮಾಡಿದ ಅಪರಾಧನ ಗ್ರಾಮ ಗ್ರಾಮಗಳಲ್ಲಿ ನೆರವು ಕೇಳಿಕೊಂಡು ಬಂದವರಿಗೆ ದೇವಾಲಯಕ್ಕೆ ನೆರವು ಕೊಟ್ಟಿದ್ದ ಅಪರಾಧನ ಜನಸಾಮಾನ್ಯರು ಬದುಕು ಕಟ್ಕೊಳೋದಿಕ್ಕೆ ನೆರವು ನಿಂತಿದ್ದ ಧರ್ಮಸ್ಥಳದ ಅಪರಾಧನ ಯಾವ್ದು ಅಪರಾಧ ನಾವ್ ಹೇಳ್ತಾ ಇದೀವಿ ನೀವು ಯಾವ ವಿಷಯವನ್ನು ಮುಂದಿಟ್ಕೊಂಡು ಹೋಗ್ತಾ ಇದೀರೋ ನೀವು ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡೋ ನೆಪದಲ್ಲಿ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿದ್ದು ಧರ್ಮಾಧಿಕಾರಿಗಳು ಮತ್ತು ಅವ್ರ ಕುಟುಂಬವನ್ನ ಟಾರ್ಗೆಟ್ ಮಾಡಿದ ಇದು ಅಪರಾಧ ಇದು ಅಪರಾಧ ಇದು ಷಡ್ಯಂತ್ರ ಈ ಷಡ್ಯಂತ್ರ ಈ ಬಯಲಿಗೆ ಬರಬೇಕು ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ ಮುಖ್ಯಮಂತ್ರಿಗಳೇ ಕೋಟ್ಯಾಂತರ ಜನರ ಭಕ್ತರ ಮನಸ್ಸಿಗೆ ಘಾಸಿಯಾಗುವ ರೀತಿಯಲ್ಲಿ ವರ್ತನೆ ಮಾಡಿದವರ ಮೇಲೆ ಕ್ರಮ ಯಾಕಿಲ್ಲ ನಿಮ್ದು ಯಾಕೆ ನೀವು ಕ್ರಮ ತಗೊಂಡಿಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಮತ್ತು ನಿಮ್ಮ ಎಸ್ಐಟಿ ಐ ಟಿ ತನಿಖೆ ಎರಡು ಮುಖವಾಗಿ ನಡಿಬೇಕು ಹೇಗೆ ಒಬ್ಬ ಅನಾಮಿಕ ದೂರುದಾರನ ದೂರನ್ನೇ ಆಧರಿಸಿ ನೀವು ತನಿಖೆ ನಡೆಸಿದ್ರ ಅವನ ಹಿನ್ನೆಲೆಯು ತನಿಖೆ ಆಗ್ಬೇಕು ಅದು ತನಿಖೆ ಆಗ್ಬೇಕು ಅವನ ಹಿಂದ್ಗಡೆ ಇರುವ ಶಕ್ತಿಗಳೇನೂ ತನಿಖೆ ಆಗಬೇಕು ಈಗ ಇಷ್ಟೆಲ್ಲ ಧರ್ಮಸ್ಥಳದಲ್ಲಿ ನೀವು ಗುಂಡಿ ಅವ್ನು ಹೇಳದ ಕಡೆಲ್ಲ ಗುಂಡಿ ತೋಡಿದ್ರಲ್ಲ ಹದ್ನೆಂಟಿ ಇಪ್ಪತ್ತಡಿ ಎಲ್ಲ ತೋಡಿದ್ರಲ್ಲ ಏನ್ ಸಿಕ್ತು ನಿಮ್ಗೆ ಇದು ಇಷ್ಟಾದ್ಮೇಲೂ ನಿಮ್ಗೆ ಇದು ಕಪೋಲ ಕಲ್ಪಿತ ಅಂತ ಅನ್ಸಿಲ್ವಾ ಇದು ಷಡ್ಯಂತ್ರದ ಭಾಗ ಅಂತ ಅನಿಸಿಲ್ವಾ ಹಾಗಿದ್ರೆ ಷಡ್ಯಂತ್ರದ ಭಾಗ ಅಂತ ಅನ್ಸಿದ್ರೆ ಈ ಷಡ್ಯಂತ್ರ ನಡೆಸಿದವರ ಮೂಲ ಪತ್ತೆ ಹಾಕಿ ಅವರಿಗೆ ಶಿಕ್ಷೆ ಆಗಬೇಕು ಅವರಿಗೆ ಶಿಕ್ಷೆ ಆದಾಗ ಮಾತ್ರ ಧರ್ಮಸ್ಥಳದ ಭಕ್ತರಿಗೆ ಸಮಾಧಾನ ಆಗುತ್ತೆ ಅದಕ್ಕೆ ನಾನು ಆಗ್ರಹಿಸ್ತೇನೆ ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ನಿಮಗೆ ಧರ್ಮಸ್ಥಳದ ಬಗ್ಗೆ ಗೌರವ ಇರೋದಾದ್ರೆ ಧರ್ಮಸ್ಥಳದ ಭಕ್ತರ ಭಾವನೆಗಳನ್ನು ಗೌರವಿಸೋದಾದ್ರೆ ಇವರುಗಳ ಈ ಹಿನ್ನೆಲೆಯ ತನಿಖೆ ಆಗಬೇಕು ಅದಕ್ಕೆ ಯಾವಾಗ ಎಸ್ ಐ ತನಿಖೆ ಮಾಡ್ತೀವಿ